ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. ನೀವೆಲ್ಲರೂ ಕೂಡ ನಾಯಿ ಮರಿ, ಬೆಕ್ಕು ಮರಿ, ಹಾಗೆ ಮಂಗನ ಮರಿ ಎಲ್ಲನೂ ನೋಡಿರ್ಬೋದು. ಸೊ ನಾನು ಇವತ್ತು ಒಂದು ಮರಿನ ತೋರಿಸ್ತೇನೆ. ಈ ಮರಿಯನ್ನು ಕೂಡ ನೀವು ನೋಡಿದ್ದೀರಿ. ಸೊ ನಿಮ್ಮ ನಿಮ್ಮ ಭಾಷೆಯಲ್ಲಿ ಈ ಮರಿಗೆ ಯಾವ ಹೆಸರಿನಿಂದ ಕರೀತಾರೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ಆ ಮರಿನ ನೋಡ್ಕೊಂಡು ಬರೋಣ. ಕಪ್ಪೆ ಮರಿ ಕಾಣ್ತಾ ಇದೆ ನೋಡಿ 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 ನೋಡಿ, ಕಾಣ್ತಿದೆಯಲ್ಲ? ಸೊ ಹೇಗಿದೆ ಕಪ್ಪೆ ಮರಿ? ಕಪ್ಪೆ ಮರಿ ಹೇಗಿದೆ? ಹೆಚ್ಚಾಗಿ ಅದು ನಿಂತಲ್ಲೇ ನಿಂತಿರ್ತದೆ. ತುಳುವಿನಲ್ಲಿ ಕಪ್ಪೆದ ಪುರ್ಕೆ ಅಂತ ಹೇಳಿ ಕರೀತಾರೆ. ಸೊ ನಾನು ಕನ್ನಡದಲ್ಲಿ ಕಪ್ಪೆಯ ಮರಿ ಅಂತ ಹೇಳ್ತಾ ಇದ್ದೇನೆ. ಸೊ ನಿಮ್ಮ ನಿಮ್ಮ ಭಾಷೆಯಲ್ಲಿ ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.